ಭಾಗ್ಯಗಳನ್ನ ಬದಿಗಿಡಿ ಅಭಿವೃದ್ಧಿಗೆ ಒತ್ತು ಕೊಡಿ ಸರ್ಕಾರಕ್ಕೆ ಶಾಸಕ ಎಸ್ ಮುನಿರಾಜು ಮನವಿ. ನಿಮ್ಮ ಬಿಟ್ಟಿ ಭಾಗ್ಯಗಳನ್ನ ಬದಿಗಿಟ್ಟು Dasarahalli ಕ್ಷೇತ್ರಕ್ಕೆ ಕುಡಿಯುವ ನೀರಿನ ಭಾಗ್ಯ ನೀಡಿ ಎಂದು ಶಾಸಕ ಎಸ್ ಮುನಿರಾಜು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಸಿಡೇದಹಳ್ಳಿಯ ಎನ್ಎಂಎಚ್ ಬಡಾವಣೆ ಹಾಗೂ ಅಬ್ಬಿಗೆರೆಯ ವೀರಾಂಜಿನಪ್ಪ ಬಡಾವಣೆಯಲ್ಲಿ ಬೋರ್ವೆಲ್ನಿಂದ ನೀರೆತ್ತುವ ಪಂಪ್ಸೆಟ್ಗೆ ಚಾಲನೆ ಕೊಟ್ಟು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಬಿಟ್ಟಿ ಭಾಗ್ಯಗಳಿಗೆ ಹಣ ನೀಡ್ತಾ ಇರೋದ್ರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆಯಾಗಿತ್ತು. ಯಾವ ಕಾಮಗಾರಿಗಳಿಗೆ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಕ್ಷೇತ್ರದ ಹಲವೆಡೆ ನೀರಿನ ಸಮಸ್ಯೆ ತೀವ್ರತೆ ಇದ್ದು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗ್ತಾ ಇಲ್ಲ. ಸರ್ಕಾರದ ಧೋರಣೆ ಹೀಗೆ ಮುಂದುವರೆದರೆ ಅನಿವಾರ್ಯವಾಗಿ ಹೋರಾಟ ಮಾಡಲಾಗುತ್ತೆ ಎಂದರು.
ಒಂದು ರೆವಿನ್ಯೂ ಸೈಟ್ ಕೊಂಡ್ಕೊಂಡು ನಾವಿಲ್ಲಿ ವಾಸ ಮಾಡ್ತಾ ಇದ್ದೀವಿ. ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ನಮಗಿದೆ, ವಿಶೇಷವಾಗಿ ಕುಡಿಯ ನೀರು, ರಸ್ತೆಗಳು, ಬೀದಿ ದೀಪಗಳು, ಚರಂಡಿಗಳು, ಸಾರ್ವಜನಿಕ ಒಂದು ಪಾರ್ಕು, ಒಂದು ಬಸ್ಸಿನ ವ್ಯವಸ್ಥೆ, ಇಂಥ ಮೂಲಭೂತ ಸೌಕರ್ಯಗಳಿಗೆ ನಾವು ಆದ್ಯತೆ ಕೊಡಬೇಕು. ಇದ್ದಂಥ ಬೋರ್ವೆಲ್ ಒಣಗೋಯ್ತು, ನಮ್ಮಲ್ಲೂ ಬಂದರು. ಏಳು ಬೋರ್ವೆಲ್ನ ಅಬ್ಬಿಗೆರೆಗೆ ಹಾಕ್ಸ್ಕೊಟ್ಟಿದ್ದಾರೆ, ಏಳು ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ, ಮತ್ತೆ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತೀರಿ, ಗ್ಯಾರಂಟಿ ಬಸ್ ಫ್ರೀ ಕೊಡ್ತೀವಿ ಅಂತ ಹೇಳಿ ಬೆಂಗಳೂರು ಅಭಿವೃದ್ಧಿಗೆ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ. ಪ್ರತಿ ವರ್ಷ ಇದು ಶೆಟ್ಟಳ್ಳಿ ವಾರ್ಡ್ ನಾಲ್ಕು ಕೋಟಿ ಕೊಡ್ತಾ ಇದ್ರು ಮೊದಲು. ಈ ಸರ್ಕಾರ ಬಂದ ಮೇಲೆ ಒಂದ್ ಸಾರಿ ಹದಿನೈದು ಲಕ್ಷ ಕೊಟ್ಟಿದ್ರು, ಈ ವರ್ಷ ಐವತ್ತೈದು ಲಕ್ಷ ಕೊಟ್ಟಿದ್ದಾರೆ ಒಂದು ವಾರ್ಡ್ಗೆ. ವಾರ್ಡ್ ಅಂದ್ರೆ ಕಮಗೊಂಡಳ್ಳಿ, ಅಬ್ಬಿಗೆರೆ, ಶೆಟ್ಟಿಹಳ್ಳಿ, ಚಿಕ್ಕಸಂದ್ರ, ಮ್ಯಾದ್ರಳ್ಳಿ ಇಷ್ಟು ಸೇರಿ ಒಂದು ವಾರ್ಡ್. ಅಬ್ಬಿಗೆರೆಯಲ್ಲಿ ಅನೇಕ ಬಡಾವಣೆಗಳಿದೆ. ಐವತ್ತು ಲಕ್ಷದಲ್ಲಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಎರಡು ಪರ್ಸೆಂಟ್ ಟ್ಯಾಕ್ಸು, ಎರಡು ಪರ್ಸೆಂಟ್ ಸೆಸ್ ಹೋದ್ರೆ ನಾವಿನ್ನೇನ್ ಕೆಲಸ ಮಾಡೋದು? ಬೆಂಗಳೂರು ಅಭಿವೃದ್ಧಿಗೆ ಹಿಂದಿನ ಸರ್ಕಾರಗಳು ಆರೇಳು ಸಾವಿರ ಕೋಟಿ ಪ್ರತಿ ವರ್ಷ ಕೊಡ್ತಾ ಇದೆ. ಅದು ಫ್ಲೈಓವರ್ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಕಾರ್ಪೊರೇಷನ್ ಡೆವಲಪ್ಮೆಂಟ್ ಇರ್ಬೋದು, ರಸ್ತೆಗಳಿರ್ಬೋದು, ಪಾರ್ಕ್ ಇರ್ಬೋದು, ಬೀದಿ ದೀಪಗಳ ನಿರ್ವಹಣೆಗೆ ಅಂತ ಕೊಡ್ತಿದ್ರು. ಎರಡು ವರ್ಷದಿಂದ ಈ ಗ್ಯಾರಂಟಿ ಕೊಡಕ್ ಹೋಗಿ ಒಂದು ರೂಪಾಯಿ ಅನುದಾನ ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ.
ಬಿಜೆಪಿ ಸರ್ಕಾರದಲ್ಲಿ ಬೆಂಗಳೂರು ನಗರ ಅಭಿವೃದ್ಧಿಗೆಂದು ಸಾವಿರಾರು ಕೋಟಿ ಮೀಸಲಿಡ್ತಾ ಇತ್ತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಗತ್ಯ ಮೂಲಭೂತ ಸೌಕರ್ಯವನ್ನ ಒದಗಿಸಲು ಅನುದಾನ ನೀಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಸಾಕಷ್ಟು ಬಾರಿ ಪತ್ರವನ್ನು ಕೂಡ ಬರೆದ್ರು ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ನಮ್ಮ ಮನವಿಗೆ ಸ್ಪಂದಿಸದಿದ್ರೆ ಮುಂದಿನ ದಿನದಲ್ಲಿ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಡಿದಹಳ್ಳಿ ಬಡಾವಣೆ ಮುಖಂಡರು ಆದ ಪಿಎಚ್ ರಾಜು, ಆನಂದ್ ರೆಡ್ಡಿ, ಅಶ್ವಥ್ ನಾರಾಯಣ್, ಅಬ್ಬಿಗೆರೆ ಮಂಜುನಾಥ್ ಗೌಡ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.